ಹಾಯ್ ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತೇನೆ. ಇವತ್ತಿನ ವಿಡಿಯೋ ಬಂದು ಚಿಕ್ಕಮ್ಮ ಮನೆಯ ಗೃಹಪ್ರವೇಶದ ಲಾಗು ಮತ್ತು ಮಗಳು ಹೋಮ್ ಟೂರ್ ಕೂಡ ಮಾಡಿದ್ದಾಳೆ. ಬನ್ನಿ ನೋಡೋಣ ಹೇಗಿದೆ ಅನ್ನೋದನ್ನ.
ನೋಡಿ, ಫಸ್ಟ್ ಟೈಮ್ ಈ ಥರ ರಿಚ್ ಬಸ್ ಸ್ಟ್ಯಾಂಡ್ ನೋಡಿ, ಈ ಥರ first time rich bus stand elevator ಎಲ್ಲ ಇಟ್ಬಿಟ್ಟವ್ರೆ.
ಜೋರಾಗಿ ಮಾತಾಡು. ನೋಡಿ, ಇವಾಗ ತುಮಕೂರು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇವಾಗ ಸಿವಿಲ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಂದ.
ಅದೇ ನಮ್ಮ ತುಮಕೂರು ಗೊತ್ತು ಯಾರ್ಯಾರು ತುಮಕೂರು,
ಆಲ್ರೆಡಿ ಟೈಮ್ ಆಗಿದೆ 6:50.
ಯಾರ ನಮ್ಮ ತುಮಕೂರವ್ರು ನೋಡ್ತಿದ್ರು ಕಮೆಂಟ್ ಮಾಡಿ ತುಮಕೂರು ಅಂತ. ರೆಡ್ ಹಾಟ್ ಓಕೆ. ಆಮೇಲೆ ಇಲ್ಲ ಹಂಗೆ ಇಲ್ಲ ಅಂದರೆ ಏನು ಕಲ್ಪತರು ನಾಡು, ಇಲ್ಲ ತೆಂಗಿನ ನಾಡು.
ತೆಂಗಿನ ನಾಡು,
ತೆಂಗಿನಕಾಯಿ ತಾನೇ ಜಾಸ್ತಿ.
ಕಲ್ಪತರ ನಾಡು, ತೆಂಗಿನ ನಾಡು ಅಲ್ಲೇ ಸ್ಟಾಪ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ವಿ.
ಹಾಂ, ಕಲ್ಪತರು ನಾಡು ಅಂತಾನೆ. ಉಮ್ಮ ಅಮ್ಮ ಅಮ್ಮ, ಬಾಯ್ ಬಾಯ್.
ನೋಡಿ, ಮನೆ ರೀಚ್ ಆದ್ವಿ. ಏಮ ಮೇಕಪ್ ಆಗಿ ರೆಡಿ ಆಗ್ಬಿಟ್ಟಿದ್ದಾಳೆ ಗೃಹಪ್ರವೇಶಕ್ಕೆ.
ಬೆಳಗ್ಗೆ ಯಾವ ಡ್ರೆಸ್ ತಂದಿದ್ಯಾ? ಪರ್ಪಲ್, ಈ ಥರ ಪರ್ಪಲ್
ಏನ
ಡ್ರೆಸ್.
ಎಲ್ಲಿ ಮಮ್ಮ ಕಾಣಿಸ್ತಿಲ್ಲ? ಬಂದಿಲ್ವಾ? ಏಕೆ? ಹೌದಾ? ಎಲ್ಲ ತೊಳ್ದು ಬಳ್ದು ಎಲ್ಲ ಹೋಗ್ಬಿಟ್ಟು ಬರ್ದಂಗೆ ಆಗ್ಬಿಟ್ಲಾ? ಅದಕ್ಕೆ ಇವಳು ಬಂದಿರೋದು ಸವಿತಾ.
Welcome back to my channel Khushi Happy Mood. So ಇವಾಗ ರೀಚ್ ಆಗಿದ್ದೀವಿ, ಹೋಮ್ ಟೂರ್ ಮಾಡೋಣ ಅಂತ ಬನ್ನಿ, let's go from balcony.
ನಾನೊಂದೇ ತಂದಿದ್ದು ಬೆಳಗ್ಗೆಗೆ. ಹಾಂ,
ಇಲ್ಲಿ ಗ್ಲಾಸ್
ಗ್ಲಾಸಲ್ಲಿ ಮಾಡ್ಬಿಟ್ಟು ಸೌಟ.
ಗ್ಲಾಸಲ್ಲಿ ಮಾಡಿದ್ದಾರೆ,
ಹಾಂ,
ಚೆನ್ನಾಗಿದೆ ಎಲ್ಲ. ಆ್ಯಕ್ಚುಲಿ ಗ್ಲಾಸ್ ಮತ್ತು ವುಡ್ ಮತ್ತು ಈ ಥರ ವೈಟ್ ಮಾರ್ಬಲಿಂದ ಮಾಡಿರೋದು, ಕಾಂಬಿನೇಷನ್ ಚೆನ್ನಾಗಿದೆ.
ಮಾರ್ಬಲ್ಸ್. ಹ್ಞೂ ಹ್ಞೂ
ಮತ್ತು ಸೈಡು ಬಿಟ್ಟಿರ್ತಾರಲ್ಲ ಎಲ್ಲ
ಮಿರರ್ ಮಿರರ್.
ಮೀನ್ಸ್ ಈ ಅಲ್ಲಿಂದ ಬರೋರು ಇಲ್ಲಿಂದ ಕಾಣಿಸ್ತಾರೆ, ಇಲ್ಲಿಂದ ಬರೋರು ಅಲ್ಲಿಂದ ಕಾಣಿಸ್ತಾರೆ.
ಹ್ಞೂ
ಆಮೇಲೆ ಇಲ್ಲಿ ಜೋಕಾಲಿ ಸ್ವಿಂಗ್ ಹಾಕಕ್ಕೆ. ಆಮೇಲೆ ಇಲ್ಲಿ ಏನಾದ್ರು ಮಾತಾಡ್ಕೊಂಡು ಹೋಮ್ ಟೂರ್ ಇದು.
ಹಾಂ ಹಾಂ ಹಾಂ.
ಆಮೇಲೆ ಇದು ಹೋಟೆಲ್ಗಳಲ್ಲೆಲ್ಲ ಆಂಬಿಯನ್ಸ್ಗೆ ಮಾಡ್ತಾರಲ್ಲ ಆ ಥರ.
ಹ್ಞೂ
ಆಮೇಲೆ ಇಲ್ಲಿ ಏನಿಲ್ಲ, ಏಣಿ ಇಲ್ಲೂ ಮತ್ತೆ ಇಲ್ಲಿ ಕೆಳಗಡೆ ಕಾಣಿಸುತ್ತೆ.
ಹ್ಞೂ
ಆಮೇಲೆ ಇದು ಏಣಿ ಮೇಲೆ ಹತ್ಕೊಂಡು ಡ್ರಮ್ ಎಲ್ಲ ಇರುತ್ತೆ ನೀರು ಇದು ಮಾಡೋಕ್ಕೆ.
ಹ್ಞೂ
ನಾನು ಅಷ್ಟೊಂದು ಕ್ಲಾರಿಫಿಕೇಶನ್ ತೋರಿಸ್ಬಿಡು.
Glass fitting.
ಬನ್ನಿ. ಸೊ ಇದು ಟೀ ವುಡ್ ಅಲ್ಲ, ಟೀ ವುಡ್ಡಿಂದ ಬಾಗಿಲು ಮಾಡಿರೋದು.
ಹ್ಞೂ ಟೀ ಕುಡ್ಡು, ಟೀ ವುಡ್ಡಲ್ಲ, ಟೀ ಕುಡ್ಡು.
ಅದು ಏನಲ್ಲ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಕಾಣಿಸ್ತಿದೆ ಅಂತ.
ಹ್ಞೂ
ಆಮೇಲೆ ಇದು ಒಂದು ಎಕೋ ಬರ್ತಿದೆ.
ಹ್ಞೂ
ಇಲ್ಲಿ 2 ವಾರ್ಡ್ರೋಬ್ಸ್, ಮೀನ್ಸ್ ಒಂದು ವಾರ್ಡ್ರೋಬಲ್ಲೇ 2
2 ಡೋರ್ಸು,
ಸಪ್ರೇಟ್ ಆಗಿದೆ. ಮತ್ತೆ ಇಲ್ಲಿ mirror with Dressing table.
dressing table. ಹ್ಞೂ
ಬಚ್ಚಿಟ್ಬಿಟ್ಟಿದ್ದಾರೆ, ಕಾಣಿಸಲ್ಲ.
ಏನದು?
ಹಸು ಇದು.
ಹಸುದು ಹಾಕಕ್ಕ?
ಹಸು ಮತ್ತೆ ಸಂಜೆ ನಾಳೆ ಹಾಕ್ತಾರಂತೆ.
ಹಾಂ ಹಾಂ ಹಾಂ.
ಅಯ್ಯೋ ಹೇಳ್ತು ಅದು.
ಹ್ಞೂ
ಮತ್ತೆ ಸ್ವಿಚಸ್ ಒಂಥರ ಫ್ಯಾನ್ಸಿ ಆಗಿದೆ.
ಹ್ಞೂ
ಆಮೇಲೆ ನೆಕ್ಸ್ಟ್ ರೂಮ್, ಇನ್ನೊಂದು ರೂಮ್. ಇದು ಅಟ್ಯಾಚ್ ವಿತ್ ಬಾತ್ರೂಮ್. ಫಸ್ಟೇ ಬಾತ್ರೂಮ್ ಬರೋಕ್ಕೆ ತೆಗಿಬೋದು.
ಹ್ಞೂ ಓಪನ್
ಓ, ಈ ಸೈಡ್ ಈ ಥರ.
ಒಳಗಡೆ ಆಚೆಗೆ ತೆಗ್ಬೇಕು.
ವಾವ್, ಚೆನ್ನಾಗಿದೆ.
ಇರು ಇರು.
ಚಿಕ್ಕದು. ಏ ಅಮ್ಮ, ಅಷ್ಟೊಂದು ಯಾರು ತೋರ್ಸಲ್ಲ ಬಾತ್ರೂಮ್ನ.
ಅಮ್ಮು, ಇನ್ನೂ ಹೊಸದಮ್ಮ, ಯೂಸ್ ಆಗಿಲ್ಲ ಅದು. ಹಾಂ,
ಆಮೇಲೆ ಇದು ಏನಂತ, ಆ ಮಂಚ.
ಮಂಚ. ಹ್ಞೂ,
ಓ, ಇದು ನೋಡಲ್ಲ ನಾನು.
ಸ್ಲೈಡ್ ಡೋರ್ ಇದು.
Slide door wardrobe with.
ಹ್ಞೂ, ಅದಕ್ಕೂ ಸ್ಲೈಡೇ ಮಾಡಿಸ್ಬೋದಿತ್ತು ಅವನಿಗೆ ಓಪನ್.
ಆಮೇಲೆ ಇಲ್ಲಿ same
Dressing table.
dressing table.
ಹ್ಞೂ
ಬಾ,
ಹ್ಞೂ, ನಡಿ.
ಇದು ಮಾಡಿ ನಂಗೆ ಇಷ್ಟ ಆಯ್ತು.
ಕಿಚನ್ ಅಡಿ ಇದು.
Toilet bathroom,
ಎರಡು ಬಾತ್ರೂಮು
ಆಮೇಲೆ ಇದು
toilet.
ಎರಡು.
ಗೋಲ್ಡನ್ ಸಮ್ವಾಟ್ ಈ ಥರ ಇದೆ. ಮತ್ತೆ ಇಲ್ಲಿ ಗ್ಲಾಸ್, ಏನಂತಾರೆ, ಗ್ಲಾಸ್ ಸ್ಟೇರ್ಸ್ ಇಲ್ಲಿವಾಗ
Staircase side glass fitting ಮಾಡಿದ್ದಾರೆ.
ಇದು ಗ್ಲಾಸ್ ಇದು. ಮತ್ತೆ ಲೈಟಿಂಗ್
ಹ್ಞೂ, ಲೈಟಿಂಗ್ ತೋರಿಸ್ದೆ. ನಮ್ಮನೆ ಥರದೇ ಇದು ದೊಡ್ಡದು, ತುಂಬ ಲೆಂತ್.
ಸ್ಟೇರ್.
ನಮ್ಮದು ಅಷ್ಟೇ ಇರೋದು.
ಆಮೇಲೆ ಇಲ್ಲಿ ಸೈಡಲ್ಲಿ ಈ ಥರ ಲೈಟಿಂಗ್ಸ್ ಹಾಕಿರೋದು ಚಿಕ್ಕ ಚಿಕ್ಕದು.
ಇದು ಲೈಟಿಂಗ್ಸ್ ಹಾಕೋರು.
ಸೇಮ್ ಬನ್ನಿ ಖುಷಿ.
ಅಜ್ಜಿ ತಾತನಿಗೆ ಚಾಪೆ ಹಾಕಮ್ಮ, ಚಾಪೆ ಚಾಪೆ ಕೂತ್ಕೊಳ್ಳೋ ಚಾಪೆ.
ಹಚ್ಚದ್ನೇ ಇದು ಮಾಡೋಕ್ಕೆ. ಹಾಂ ಅಯ್ಯ.
ಓಂ ಬಹುದೀಪೋ ಬ್ರಹ್ಮರೂಪೇಣ
ಆಮೇಲೆ ಇದು ಅನದರ್ ಬೆಡ್ರೂಮ್.
ಹ್ಞೂ,
ಇಲ್ಲಿ ಏನದು? ಇದೇನಿದು?
ಮಂಚ ಮಂಚ.
ಮಂಚ ಕಬೋರ್ಡ್ ಇದೆ.
ಹಾಂ, ಇದು ವಾರ್ಡ್ರೋಬು, ವಾರ್ಡ್ರೋಬು.
ಆಮೇಲೆ ಇದು ಕಿಚನ್.
ದೀಪಂ ಪ್ರಜ್ವಾಲ್ಯ.
ಈ ತರ ವಾಟರ್ ಥರನೇ ಮಾಡ್ತಿದ್ದಾರೆ.
ಹ್ಞೂ,
ಈ ತರ ಇಲ್ಲಿ ಗ್ಲಾಸ್ ಇದೆ ಅನ್ಸುತ್ತೆ.
ಇದೊಂದು ಸ್ವಲ್ಪ ಕಟ್ ಮಾಡ್ಬಿಟ್ಟು
ಅಲ್ಲೆಲ್ಲ ವಾರ್ಡ್ರೋಬ್ ಥರನೇ ಇದೆ, ಕಬೋರ್ಡ್ ಥರನೇ ಇದೆ.
ಕಬೋರ್ಡು,
ಮತ್ತೆ ಇದು ದೇವಸ್ಥಾನ, ಸಾರಿ, ದೇವ್ರ ಮನೆ.
ದೇವ್ರ ಮನೆ.
ಡಿಸ್ಟರ್ಬೆನ್ಸ್ ಇದೆ.
ಡೆಕೋರೇಷನ್ ಮಾಡ್ತಾರೆ ಬಾವರೆಲ್ಲ.
ಬಾ,
ಅಷ್ಟೇನಾ?
ಇಲ್ಲ ಇಲ್ಲ, ಬಾ.
ಹಾಂ, ಹ್ಞೂ ಹ್ಞೂ.
ಇದು ಹಾಲ್. ಹಾಲ್. ಅಲ್ಲಿ ಟಿವಿ ಎಲ್ಲ ಇಟ್ಟಿದ್ದಾರೆ, ದೇವರಿಂದ ಕವರ್ ಆಗಿದೆ, ಇನ್ನ ಇಕ್ಕಿಲ್ಲ.
TV unit, TV unit.
ಬನ್ನಿ ಬನ್ನಿ.
ಹ್ಞೂ, ಸ್ಟಾರ್ಟ್.
ಸಾರಿ, ಅಲ್ಲಿ ಎಷ್ಟೊಂದು ಜನ ಇದ್ದಾರೆ, ಸೊ ಎಲ್ಲಿ ಮಾಡ್ತಿದ್ದೀನಿ. ಲಾಸ್ಟ್ ಥಿಂಗ್, ಅಲ್ಲಿ ಬಾಗಿಲು, ಅದು ಟೀ ವುಡ್.
ಯಾವನ ಗೊತ್ತಿಲ್ಲ ಅದೆಲ್ಲ ನಮಗೆ.
ಟೀ ವುಡ್ ಅನ್ಸುತ್ತೆ, ಟೀ ವುಡ್ಡಿಂದ ಮಾಡಿದ್ದಾರೆ.
ಟೀ ಕುಡ್ ಅಂತಾರ, ಟೀ ವುಡ್ಡನ್ನ.
ಅದೇನು ಮತ್ತೆ ಲೈಟಿಂಗ್ಸು, ಬಾಳೆ ಚಪ್ರ ಎಲ್ಲ, ಚಪ್ರ ಏನದು?
ಹಾಂ, ಚಪ್ರನೇ.
ಚಪ್ರ ಎಲ್ಲ ಹಾಕಿದ್ದಾರೆ. So this is the home tour.
ಹ್ಞೂ.
Bye bye.
ಬೇಡಮ್ಮ, ಅವ್ರಿಗೂ ಒಂಚೂರು
ಮಾಡಿ.
ಅರ್ಶಿನ ಹಚ್ಬಿಡಮ್ಮ ಅವ್ರಿಗೆ, ಕುಂಕುಮ ಮಾಡಿ. ಹಾಂ, ಕೂತ್ಕೊಳ್ಳಿ. ಆ ಕಡೆ ಕೂತ್ಕೊಳ್ಳಿ. ಆ ಕಡೆ
ಫೋಟೋಗೆ ಮುಖ ಕೊಡ್ಕೊಂಡು.
ಸ್ವಲ್ಪ ನೋಡಿ, ಆ ಕಡೆ ನೋಡಬೇಕು, ಈ ಕಡೆ ಈ ಕಡೆ.
ಹಾಗೆ.
ಕೂತ್ಕೊಳ್ಳಿ ಇಬ್ರು.
ಚಿಕ್ಕಮ್ಮನ ಕಡೆ.
ಎಲ್ಲಮ್ಮ ಲೋಟದ ನೀರು ಕೊಡಪ್ಪ, ಕೊಡಪ್ಪ ಅಲ್ಲಿ.
ಕೂತ್ಕೊಳ್ಳಮ್ಮ ಅಲ್ಲಿ. ಕೂತ್ಕೊಬಾರ್ದು, ಕೂತ್ಕೊಳ್ಳಿ.
ಒಂದು ತೊಟ್ಟು ನೀರು ಹಾಕಮ್ಮ.
ಬೊಕ್ಸಮ್ಮ.
ಕೊಟ್ಬಿಡಿ ಇಬ್ರು.
ನೋಡಿ.
ಹಾ, ಎರಡು ಲಕ್ಷ ಬೇಯಿಸ್ಕೊಳ್ಳಿ.
ನಮಸ್ಕಾರ ಹಾಕಿ. ನಮಸ್ಕಾರ ಹಾಕಿ.
ತಡಿ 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 ತಡಿ, ಒಂದು ನಿಮಿಷ ಇರಿ.
ಆ ಗ್ಲಾಸ್ ತೆಗಿಬಿಡಿ ಅಮ್ಮ, ಆ ಗ್ಲಾಸ್ ತೆಗಿ ಸರಿ. ಹಾಂ, ನಮಸ್ಕಾರ ಮಾಡಿ.
ನಮಸ್ಕಾರ ಮಾಡ್ಕೊಳ್ಳಿ.
ಶ್ರೀವರ್ಚಸ್ಸಮಾಶ್ಯಾಮಾರೋಗ್ಯಮಾನ್ಮಹೀಯತೆ.
ಧನಂ ಧಾನ್ಯಂ ಪಶುಂ ಬಹುಪುತ್ರಲಾಭಂ ಶತಸಂವತ್ಸರ ದೀರ್ಘಮಾಯುಃ.
ಆಯುರಾರೋಗ್ಯೈಶ್ವರಾಭಿವೃದ್ಧಿರಸ್ತು. ಜ್ಞಾನ ವೈರಾಗ್ಯ
ತಿಂದಿದ್ಕೆ ಬಂಗಾರ ನಮ್ದೊಂದು ತಿಂಗಳಿಂದ ಕಾಳಮ್ ಹೇಳಿ ನಿಮ್ದು ಅವರು ಅಲ್ಲೇ.
ನಿಂದು ಅವ್ರ ಹೊಲ್ದಾಗದೆ.
ಪೂಜೆ ಎಲ್ಲ ಮುಗೀತು. ನಂತರ ಊಟ ಕೂಡ ಆಯಿತು. ಊಟ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಕೂತ್ಕೊಂಡು ಹಾಗೆ ಎಲ್ಲ ಮಾತಾಡ್ತಾ ಇದ್ವಿ.
<laughs>
ಹೊಲ್ಟಾಯ್ತಾ ಅಲ್ಲಿ?
ಕ್ಲಿಪ್ ಐತಾ? ಥೋ, ಇಲ್ಲಿ ರಬ್ಬರ್.
ಏನಕ್ಕೆ?